ನಮಸ್ತೆ, Terrace Garden and Recipe. ಇವತ್ತು ನಾನು ವಿಡಿಯೋದಲ್ಲಿ ಒಂದು ಎಲೆ ಮೇಲೆ ಬರೋ ಬೆಸ್ಟ್ ಬಗ್ಗೆ, ಆಮೇಲೆ ಒಂದು ಲಿಕ್ವಿಡ್ ಕೊಡೋದು, ಆಮೇಲೆ ಈ ಬದನೆ ಗಿಡದಲ್ಲಿ ಹುಳ ಬರ್ತಾಯಿತ್ತು. ನಾನು ಬೇರೆ ಕೆಲಸ ಮಾಡೋದ್ರಿಂದ ಮಾಡ್ತಾಯಿದ್ನಲ್ಲ, ಅದರಿಂದ ಇದನ್ನು ಗಮನಿಸೇ ಇಲ್ಲ. ಹುಳ ಜಾಸ್ತಿ ಆಗಿ ಸ್ಪ್ರೆಡ್ ಆಗಿಬಿಟ್ಟಿತ್ತು. ಅದಕ್ಕೆ ನಾನು ಎಲೆ ಎಲ್ಲ ಪ್ರೂನ್ ಮಾಡ್ಕೊಂಡು ಬಂದಿದ್ದಾಯಿತು. ಅದನ್ನು ಎಲೆಗಳೆಲ್ಲ ಈ ಥರ ತೆಗಿಬೇಕು ಬದನೆ ಗಿಡ, ಯಾಕೆಂದರೆ ಚಳಿಗಾಲ ಮಳೆಗಾಲದಲ್ಲಿ ಬದನೆ ಗಿಡ ಅಷ್ಟು ಚೆನ್ನಾಗಿ ಬರೋಲ್ಲ. ಅದರಿಂದ ನಾನು ಎಲೆಗಳನ್ನು ತೆಗೆದ್ಬಿಟ್ಟು ಹೊಸ ಚಿಗುರು ಬಂದಾಗ ಚೆನ್ನಾಗಿರ್ಬೋದು ಅಂದ್ಕೊಂಡು ಅವನ್ನೆಲ್ಲ ತೆಗಿತಾಯಿದ್ದೀನಿ. ಕಾಯಿನೂ ಕಮ್ಮಿ ಆಗಿತ್ತು. ಇವಾಗ ಮತ್ತೆ ಬೇರೆ ಬೀಜ ಹಾಕಿ ಸಸಿ ಮಾಡೋಕ್ಕೆ ನಂಗೆ ಟೈಮೂ ಇರಲಿಲ್ಲ. ಅದು ಅಲ್ಲದೆ ಈ ಮಳೆಗಾಲದಾಗ ಚಳಿಗಾಲದಾಗ ಚೆನ್ನಾಗಿರಲ್ಲ ಅಂತ ನಾನು ಜನವರಿಲಿ ಬೀಜ ಹಾಕ್ಕೊಂಡು ಫೆಬ್ರವರಿಲಿ ಸಸಿಗಳು ಇಟ್ಕೊಂಡ್ರೆ ಆಯಿತು ಅಂತ ಬಂದಿದ್ದೀನಿ. ನೋಡಿ, ಎಲೆ ಮೇಲೆ ಈ ಥರ ಕೆಳಗಡೆ ಬ್ಲ್ಯಾಕ್ ಬ್ಲ್ಯಾಕ್ ಥರ ಇರುತ್ತೆ, ಬ್ಲ್ಯಾಕು ಅಲ್ಲ ಬ್ರೌನ್ ಥರ ಇರುತ್ತೆ. ಮೇಲ್ಗಡೆ ಅದು ನಿಧಾನವಾಗಿ ಎಲೆ ತಿಂದು ಇದಾಗುತ್ತೆ. ಅದಕ್ಕೆ ಆ ಥರ ಎಲೆ ಕಂಡಾಗ ನೀವು ತಕ್ಷಣವೇ ತೆಗೆದಾಕ್ತಿದ್ರೆ ಸ್ಪ್ರೆಡ್ ಆಗ್ತಾ ಇರಲಿಲ್ಲ. ಅದನ್ನು ನಾನು ಬೇರೆ ಕೆಲಸ ಮಾಡೋ ರೀಪಾಟ್ಗಳು ಅವು ಇವು ಮಾಡೋದ್ರಿಂದ ಅವನ್ನ ಗಮನಿಸಿಲ್ಲ, ಅವು ಜಾಸ್ತಿನೇ ಸ್ಪ್ರೆಡ್ ಆಗಿದೆ. ಅದು ಅಲ್ಲದೆ ಹಳೇವಾಯಿತು ಅವು ಗಿಡಗಳು. ಸದ್ಯಕ್ಕೆ ಇವಾಗ ತೆಗೆದ್ರೆ ಅವೆಲ್ಲ ಪಾಟ್ ಖಾಲಿ ಇರುತ್ತೆ ಅನ್ನೋ ಇದಕ್ಕೂ ನಾನು ಇರೋ ಗಿಡಗಳೇ ಸ್ವಲ್ಪ ಪ್ರೂನ್ ಮಾಡ್ಕೊಂಡು ಇರಲಿ ಬರೋ ತನಕ ಅಂತ ಆ ಥರ ಮಾಡಿ ಬಿಟ್ಟು ಬಂದೆ ಆಯಿತು. ಅದಲ್ಲದೆ ಇವಾಗ ಟೊಮೊಟೊ ಗಿಡ, ಮೆಣಸಿನ ಗಿಡ, ಆಮೇಲೆ ಹೀರೆಕಾಯಿ, ಸೋರೆಕಾಯಿ ಇಂಥ ಗಿಡದ ಮೇಲೆ ಒಂದು ಲೀಫ್ ಮೈನರ್ ಅಂತ ಬರುತ್ತೆ. ಲೀಫ್ ಮೈನರ್ ಅಂತ ಯಾವ ಥರ ಇರುತ್ತೆ, ಅದರಿಂದ ಏನು ಪ್ರಾಬ್ಲಮ್ಮು ಅಂತ ನಾನು ತಿಳಿಸ್ತೀನಿ, ಅದನ್ನು ತೋರಿಸ್ತೀನಿ ನಿಮಗೆ. ಅದರಿಂದ ಜಾಸ್ತಿ ಪ್ರಾಬ್ಲಮ್ ಇಲ್ಲ ಅಂದ್ರೂ ಎಲೆಗಳು ನೋಡೋಕೆ ಅಸಹ್ಯವಾಗಿರುತ್ತೆ. ನಿಧ ಅದು ದಿನಾ ಸ್ಪ್ರೆಡ್ಡಾಗಿ ಎಲೆಗಳ ಒಳಗಡೆ ಪತ್ರಹರಿತ ಅಂತಾರಲ್ಲ, ಅದನ್ನೆಲ್ಲ ತಿಂದು ಚೆನ್ನಾಗಿರಲ್ಲ ನೋಡೋಕ್ಕೆ. ಅದನ್ನು ತೋರಿಸ್ತೀನಿ ನಿಮಗೆ. ಪ್ರತಿಯೊಂದು ಗಿಡದಲ್ಲೂ ಬರೋ ಚಾನ್ಸಸ್ ಇರುತ್ತೆ, ಅದನ್ನು ನೋಡ್ಕೊಳ್ಳಿ. ನೋಡ್ಕೊಂಬಿಟ್ಟು ನೀವು ಅದಕ್ಕೆ ಏನು ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲೇ ಹೇಳ್ತೀನಿ. ಆಮೇಲೆ ಏನು ಲಿಕ್ವಿಡ್ ಕೊಟ್ಟೆ ಅಂತ ತೋರಿಸ್ತೀನಿ. ಯಾಕೆಂದರೆ ನಾನು ಊರಿಗೆ ಬರೋಷ್ಟೊತ್ತಿಗೆ ಎರಡು ಲಿಕ್ವಿಡ್ ಕೊಟ್ಟೆ. ಒಂದು ಇದು ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಇನ್ನೂ ಒಂದು ಇನ್ನೂ ಒಂದು ಸರಿ ಕೊಟ್ಟಾಗ ಅದನ್ನು ವಿಡಿಯೋ ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ. ನೋಡಿ, ಇಷ್ಟು ಬದನೆ ಗಿಡಗಳೇ ಇವನ್ನೆಲ್ಲ ಆಲ್ಮೋಸ್ಟ್ ನಾನು ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಪ್ರೂವ್ ಮಾಡ್ಕೊಂಡಿದ್ದೀನಿ. ಚಿಗುರೆಲೆ ಮಾತ್ರ ಬಿಟ್ಬಿಟ್ಟು ಕಾಯಿನೂ ಅಷ್ಟು ಇರಲಿಲ್ಲ ಅದರಲ್ಲಿ, ಅಲ್ಲೊಂದು ಇಲ್ಲೊಂದು ಇತ್ತು. ಅವನ್ನು ತೆಗೆದ್ಬಿಟ್ಟು ಇನ್ನು ಬಂದಿದ್ದೀನಿ. ನೋಡ್ಬೇಕು ಇವಾಗ ಹೆಂಗಿರುತ್ತೋ ಗೊತ್ತಿಲ್ಲ ನನಗೆ. ನನಗೆ ಊರಿಂದ ಮಾಡ್ಕೊಂಬಂದಿರೋ ಒಂದು ನಾಲ್ಕೈದು ವಿಡಿಯೋಗಳು ಇದ್ದಾವೆ. ಅವನ್ನ ಹಾಕಿದ್ಮೇಲೆ ನಾನು ಇಲ್ಲಿ ಏನೇನು ಮಾಡಿದೆ ಅನ್ನೋದು ಹಾಕ್ತೀನಿ. ಯಾಕೆಂದರೆ ಇಲ್ಲಿ ಬಂದ ತಕ್ಷಣ ನನಗೇನು ಗ ಗಾರ್ಡನ್ನು ಇದ್ರೂ ಏನೂ ಗಮನಿಸೋಕ್ಕಾಗಲಿಲ್ಲ. ಅವಳ ಹತ್ರ ಒಬ್ಬರು ಇರಲೇಬೇಕಾಗಿತ್ತಲ್ವ, ಅದರಿಂದ ಬೇರೆ ಕೆಲಸ ಏನೂ ಮಾಡೋಕ್ಕಾಗಿಲ್ಲ. ಬಂದಿರೋ ವಿಡಿಯೋಗಳೇ ನಾನು ದಿನ ಬಿಟ್ಟು ದಿನ ಅಕಸ್ಮಾತ್ ರೆಕಾರ್ಡ್ ಆಗಿರೋವು ದಿನ ದಿನ ಹಾಕಿದ್ದೀನಿ. ಇದು ನೋಡಿ ಸಾಮಂತಿಗೆ ರೆಡ್ ಕಲರು. ಇದು ಹೋದ ವರ್ಷ ತಗ ಕಟಿಂಗ್ ಇಟ್ಟಿದ್ದು ನಾನು. ಹೋದ ವರ್ಷ ಒಂದು ಸರಿ ಸಸಿ ತಂದು ಕಟಿಂಗ್ ಇಟ್ಟಿದ್ದು, ಅದೊಂದು ಗಿಡ ಉಳ್ಕಂತು. ಈ ಸರಿ ತಂದಿರೋ ಎರಡು ಗಿಡದಲ್ಲಿ ಕಟಿಂಗ್ ಇಟ್ಟಿರೋದು, ಕಟಿಂಗ್ ಸಕ್ಸಸ್ ಆಗಿರೋದು ಕೂಡ ಮೊನ್ನೆ ಮೊನ್ನೆ ನಾನು ವಿಡಿಯೋ ಮಾಡಿ ನಿಮಗೆ ತೋರಿಸಿದ್ದೀನಿ. ಈ ಥರ ವರ್ಷ ಒಂದು ಸರಿ ನಾವು ಯಾವ್ದಾದ್ರು ಹೊಸ ಗಿಡ ಪ್ರಯತ್ನ ಪಟ್ಕೊಂಡ್ರೆ ನಾಲ್ಕು ಗಿಡ ಇಟ್ಟರೆ ಒಂದನ ಬರುತ್ತಲ್ವ, ಆವಾಗ ನಾವು ನಮ್ಮ ಗಾರ್ಡನ್ನಲ್ಲಿ ಒಂದೊಂದು ಕಲರು ಸೇರ್ಕೊಂಡು ಜಾಸ್ತಿ ಆಗ್ತವೆ. ಇವಾಗ ಎಲ್ಲೋ, ವೈಟು, ಆಮೇಲೆ ರೆಡ್ ಆಯಿತು. ಎಲ್ಲೋ, ವೈಟು, ರೆಡ್ಡು, ಇನ್ನೂ ಒಂದು ಒಂಥರ ಅಲ್ಲ, ವೈಟಲ್ಲೇ ಮಧ್ಯ ಎಲ್ಲೋ ಇರುತ್ತೆ, ವೈಟಲ್ಲೇ ಎರಡು ಥರ ಇದೆ. ಆಮೇಲೆ pink, dark pink, light pink ಎರಡಿದೆ, ಎಲ್ಲೋ ಒಂದಿದೆ, ಐದಿತ್ತು. ಇವಾಗ ಅದೊಂದು ರೆಡ್ ಸೇರಿದರೆ ಆರಾಯಿತು. ಇವಾಗ ಇಟ್ಟಿರೋ ಕಟಿಂಗು ಸಕ್ಸಸ್ ಆದರೆ ಅವು ಒಂದೋ ಎರಡೋ ಬಿಟ್ಟರೆ ಅವೊಂದು ಆಗ್ತವೆ. ಅದರಿಂದ ನೀವು ಆ ಥರ ಯಾವಾಗಲೂ ಪ್ರಯತ್ನ ಪಡ್ತಾಯಿದ್ದರೆ ನಮಗೆ ಒಂದಲ್ಲ ಒಂದಿನ ಸಕ್ಸಸ್ ಸಿಗುತ್ತೆ. ಇದು ನೋಡಿ, ಚಿಕ್ಕದಾಗಿ ಬಿಡುತ್ತೆ, ಮಧ್ಯ ಎಲ್ಲೋ ಇರುತ್ತೆ, ಸುತ್ತ ವೈಟ್ ಇರುತ್ತೆ. ಇಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ಇದೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಆದರೆ ದಯವಿಟ್ಟು ಕ್ಷಮಿಸಿ. ನಾವೇನೇ ಬಾಗ್ಲಾಕೊಂಡು ಎಲ್ಲ ಮಾಡಿದ್ರೂ ಸ್ವಲ್ಪ ಕೇಳುತ್ತೆ. ನೋಡಿ ವೈಟು ನಾನು ಮೊನ್ನೆ ಮೊಗ್ಗೆಲ್ಲ ತೋರಿಸಿದ್ನಲ್ವ, ಚೆನ್ನಾಗಾಗುತ್ತೆ. ಎಲೆ ಕಮ್ಮಿ ಇದೆ, ಮೊಗ್ಗು ಹೂವು ಜಾಸ್ತಿನೇ ಇದೆ, ಎಲೆಗಳು ಕಮ್ಮಿ ಇದೆ ಈ ಸರಿ ವೈಟಲ್ಲಿ ಯಾಕೆ ಅಂತ ನನಗೂ ಗೊತ್ತಾಗಿಲ್ಲ. ರೆಡ್ಡಲ್ಲೇ ಚೆನ್ನಾಗೇ ಇತ್ತು, ಪಿಂಕಲ್ಲಿ, ರೆಡ್ಡಲ್ಲಲ್ಲ ಪಿಂಕಲ್ಲಿ ತುಂಬಾ ಚೆನ್ನಾಗಿತ್ತು, ವೈಟಲ್ಲಿ ಮಾತ್ರ ಈ ಥರ ಆಗಿದೆ. ಇಲ್ಲಿ ನಂದಿ ಬಟ್ಲು ಗಿಡ ಮೂರು ಥರ ಇತ್ತು, ಅದನ್ನು ನಾನು ತುಂಬ ಉದ್ದುದ್ದ ಬೆಳೆದಿದೆ ಅಂತ ಸ್ವಲ್ಪ ಎಲ್ಲ ಟ್ರಿಮ್ ಮಾಡಿ ಬಂದಿದ್ದೆ. ತುಂಬ ಟ್ರಿಮ್ ಮಾಡಿಲ್ಲ, ಹಾರ್ಡಾಗಿ ಲೈಟಾಗಿ ಟ್ರಿಮ್ ಮಾಡಿ ಹೂವು ಎಲ್ಲ ಆಗೋಗಿರೋ ರೆಂಬೆಗಳು ಒಣಗಿರೋವೆಲ್ಲ ಕಟ್ ಮಾಡಿ ಬಂದಿದ್ದೆ. ಯಾಕಂದರೆ ಹೊಸ್ದಾಗಿ ಬರೋಷ್ಟು ಹೊಸ ಬರೋ ಚಿಗುರುತ್ತೆ, ಹುಳ ಬಂದರೆ ಇವ್ರಿಗೂ ನೋಡ್ಕೊಳ್ಳೋಕೆ ಕಷ್ಟ ಅಂತ. ನೋಡಿ ನಂದಿ ಬಟ್ಲು ಕಟಿಂಗ್ ಮಾಡಿದ್ನಲ್ಲ, ಅವನ್ನು ನಾನು ಇಲ್ಲಿ ಕಟಿಂಗ್ ಇಟ್ಟಿದ್ದೀನಿ ಬಂದರೆ ಅಂತ. ಯಾಕೆಂದರೆ ಒಂದೊಂದೇ ಗಿಡ ಇದ್ದಾವೆ, ನಾವು ಇನ್ನೊಂದೊಂದು ಗಿಡ ಬೆಳೆಸ್ಕೊಂಬಿಟ್ರೆ ಅಕಸ್ಮಾತ್ ಅವು ಯಾವಾಗಾರ ಹಾರ್ಡ್ ಪ್ರೂನಿಂಗ್ ಮಾಡಿದಾಗ ಹೋದರೆ ನಮಗೆ ಒಂದು ಗಿಡ ರೆಡಿ ಇರುತ್ತೆ ಈ ಥರ. ಅದಕ್ಕೆ ಯಾವುದೇ ಕಟಿಂಗ್ ಮಾಡ್ಬೇಕಾದ್ರೂ ಒಂದು ಇಟ್ಕೋಬೇಕು. ಇದು ಪಡವಲ್ಕಾಯಿ ಒಂಚೂರು ಬೆಳೆದಿತ್ತು, ನಾನು ನೋಡಿರಲಿಲ್ಲ. ಆಮೇಲೆ ಕಲ್ಲು ಕಟ್ಟಿದ್ರು ಕೂಡ ಅದು ಅಷ್ಟೊತ್ತಿಗೆ ಫ್ರೂಟ್ ಫ್ಲೈ ಹೊಡೆದ್ಬಿಟ್ಟಿದ್ದಾವೆ. ಮೂರು ತುಪ್ರಿರೆಕಾಯಿಗೆ ಒಂದು ಪಡವಲ್ಕಾಯಿಗೆ ಹೊಡೆದ್ಬಿಟ್ಟಿತ್ತು. ನಾನು ಆಮೇಲೆ ನೋಡಿ ಅಲ್ಲಿ ಕಟ್ಟಿ ಬಂದಿದ್ದೀನಿ. ಇವೆಲ್ಲ ಹೋದ್ವು, ಬರೋವಾಗ ಅವನ್ನ ಕಟ್ ಮಾಡಿ ತೆಗೆದ್ಬಿಟ್ಟು ಬಂದಿದ್ದೀನಿ. ಇವಾಗ ಹೆಂಗೆಂಗಿದೆಯೋ ಗಾರ್ಡನು, ನಾನು ಮುಂದೆ ಬರೋ ವಿಡಿಯೋಗಳಿಗೆ ನನಗೆ ವಿಡಿಯೋ ಮಾಡಿ ಕಳಿಸಿದ್ದಾರೆ. ಅದು ಯಾರು ಯಾರು ಕಳಿಸಿದ್ದು ಎಲ್ಲ ನಾನು ವಿಡಿಯೋದ ಮುಂದೆ ಬರೋ ವಿಡಿಯೋಗಳಿಗೆ ತಿಳಿಸ್ತೀನಿ. ದಯವಿಟ್ಟು ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ತುಂಬ ಜನ ಅನ್ಸಬ್ಸ್ಕ್ರೈಬ್ ಮಾಡ್ತಾಯಿದ್ದಾರೆ, ಅದೊಂದು ಬೇಜಾರು ನನಗೆ. ಒಂದೊಂದು ಸರಿ ಹಂಗಾದಾಗ ನನಗೆ ವಿಡಿಯೋ ಮಾಡೋದೇ ಬೇಡ ಅನಿಸ್ಬಿಡುತ್ತೆ. ಯಾಕೆ ಮಾಡಿ ಸಬ್ಸ್ಕ್ರೈಬ್ ಆಗೋದು ಯಾಕೆ, ಮಾಡೋದು ಯಾಕೋ ಒಂದು ಅರ್ಥ ಆಗ್ತಿಲ್ಲ ನನಗೆ. ನೀವು ನನ್ನ ಸಬ್ಸ್ಕ್ರೈಬ್ ಗಮನಿಸ್ತಾ ಇದ್ದರೆ ಗೊತ್ತಾಗುತ್ತೆ. ದಿನಾ ಮೂರು ಬರುತ್ತೆ, ಎ ಮೂರು ಬಂದರೆ ಐದು ಹೋಗಿರುತ್ತೆ, ಈ ಥರ ಆಗುತ್ತೆ. ತುಂಬ ಬೇಜಾರಾಗುತ್ತೆ ಅವಾಗ. ಹಾಗಲಕಾಯಿ ತುಂಬ ಚೆನ್ನಾಗಿ ಬಿಡ್ತಾ ಇದ್ದಾವೆ, ಅದನ್ನು ಬರೋವಾಗ ನಾನು ಹಾರ್ವೆಸ್ಟ್ ಮಾಡ್ಕೊಂಬಂದೆ. ಇದನ್ನು ಖಾಲಿ ಮಾಡಿದೆ ನೋಡಿ, ಫುಲ್ಲು ಬ ಹುಳ ಇತ್ತಲ್ವ, ಅದನ್ನೆಲ್ಲ ಖಾಲಿ ಮಾಡಿ ಬಂದೆ. ಈ ಥರ ಒಂದೊಂದೇ ಕೆಲಸ ಎಲ್ಲನೂ ಮುಗಿಸಿ ಬಂದಿದ್ದೀನಿ. ಅಲ್ಲಿಗೂ ಒಂದೊಂದು ಕೆಲಸ ಬ್ಯಾಲೆನ್ಸ್ ಉಳೀತು. ಆಪಿ ಮಾಡಿದ ಕೆಲಸಕ್ಕೆ ಇನ್ನೂ ಒಂದೆರಡು ದಿನ ಎಕ್ಸ್ಟ್ರಾ ಆಗಿತ್ತು ನನಗೆ. ಅವು ಯಾವ ಕೆಲಸ ಏನು ಅಂತ ನಾನು ಮುಂದೆ ತಿಳಿಸ್ಕೊಂಡು ಹೋಗ್ತೀನಿ, ಮುಂದೆ ಬರೋ ಒಂದು ನಾಲ್ಕು ವಿಡಿಯೋ. ಇದು ಲಾಂಗ್ ಬೀನ್ಸು ಎರಡೇ ಗಿಡ ಇದೆ, ಅದಕ್ಕೆ ಬೀಜಕ್ಕೆ ಬಿಟ್ಟಿದ್ದೀನಿ, ಹೇಳಿ ಬಂದಿದ್ದೀನಿ ಆ ಬೀಜ ಬಂದರೆ ತೆಗೆದುಬಿಡಿ ಬಲ್ತಿದ್ದು ಅಂತ. ಆ ಬೀಜ ಮಾಡ್ಕೋಬೇಕು ನಾನು. ನನ್ನ ಹತ್ರ ಮೊದಲಿತ್ತು, ಅವ್ರು ಇವ್ರಿಗೆ ಕೊಟ್ಟು ನನ್ನ ಹತ್ರ ಖಾಲಿಯಾಗಿತ್ತು. ಇದು ಹೆಂಗೋ ಒಂದು ಗಿಡ ಬಂತಲ್ಲ, ಒಂದೋ ಎರಡೋ, ಆದ್ದರಿಂದ ನಾನು ಇವಾಗ ಬೀಜ ಮಾಡ್ಕೊಂಡು ಅವನ್ನ ಸೇವ್ ಮಾಡ್ಕೋಬೇಕು. ಅವು ಬ ಈ ಗಿಡಗಳು ಅವರೆಕಾಯಿ ಜೊತೆ ಸೇರಿದೆ, ಎಲೆ ಎಲ್ಲ ಒಂದೇ ಥರ ಇರುತ್ತೆ, ಕಾಯಿ ಬಿಟ್ಟಾಗಲೇ ನಿಮಗೆ ಗೊತ್ತಾಗುತ್ತೆ. ಅವರೆಕಾಯಿ ಜೇ ಜಾತಿಗೆ ಸೇರಿದ ಎಲ್ಲ ಗಿಡಗಳನ್ನು ನೀವು ಎಲ್ಲ ಪಾಟಲ್ಲೂ ಇಟ್ಕೊಂಡ್ರೆ ನೈಟ್ರೋಜನ್ ಇರುತ್ತೆ ಬೇರಲ್ಲಿ, ಅದರಿಂದ ಸಿಗುತ್ತೆ. ಲಾಂಗ್ ಬೀನ್ಸು, ಬಿ ಆಮೇಲೆ ಅವರೆಕಾಯಿ, ಆಮೇಲೆ ಚಪ್ರದ ಅವರೆಕಾಯಿ, ಪ ಅದಕ್ಕೆಲ್ಲ ಇರುತ್ತೆ ನೋಡಿ. ಇದು ಒಂದೇ ಒಂದಿತ್ತು ಅವರೆಕಾಯಿ ಗಿಡ, ಇದನ್ನು ನಾನು ಬ್ಲ್ಯಾಕ್ ಕವರಲ್ಲಿ ಹಾಕಿದ್ದೆ. ಇದನ್ನು ಕವರ್ ಕಡ್ದು ಹಾಕಿ ಬೇರೆಲ್ಲ ಬೇರು ಸಮೇತ ಕಿತ್ತಾಕಿತ್ತು ಆಪಿ. ಅದು ಒಂದು ನನಗೆ ದೊಡ್ಡ ಕೆಲಸ ಆಯಿತು, ಅದನ್ನು ಮಾಡಿದೆ. ಅವರೆಕಾಯಿ ಸ್ವಲ್ಪ ಎಳೆಯವೇ ಇದ್ದವು, ಅವೆಲ್ಲ ಹಾಳಾಗೋದ್ವು ನೋಡಿ. ತಿರ್ಗಾ ಎರಡು ದಿನದ ಮೇಲೆ ನೋಡಿಸ್ತಾ ಇದ್ದೀನಿ, ಕಾಯಿ ಬಲ್ತಿದ್ದಾವೆ. ಇನ್ನೊಂಚೂರು ಬ್ರೌನ್ ಕಲರ್ ಬಂದರೆ ಅವನ್ನ ಹಾರ್ವೆಸ್ಟ್ ಮಾಡ್ಕೊಂಡು ಒಂಚೂರು ಸೇವ್ ಮಾಡಿ ಇಟ್ಕೊಂಡ್ರೆ ನೆಕ್ಸ್ಟ್ ಯಾವಾಗಾರು ಹಾಕ್ಬೋದು. ಇವನ್ನೇನು ಟೈಮ್ ಇಲ್ಲ, ಯಾವಾಗ ಬೇಕಾದ್ರೂ ಒಂದು ಪಾಟಲ್ಲಿ ಇಟ್ಕೊಂಡ್ರೆ ಕಾಯಿ ಬರುತ್ತೆ. ಮತ್ತು ಬೀಜ ಮಾಡ್ಕೊಂಡು ಮಾಡ್ಕೊಂಡು ಮತ್ತು ನಾವು ಆವಾಗ ವರ್ಷ ಪೂರ್ತಿ ಹಾಕ್ಕೋಬೋದು ಅವನ್ನ. ಅಲಸಂದೆ ಕಾಯಿ ಥರ ಇರುತ್ತೆ ಬಲ್ತ್ರೆ, ಇಲ್ಲಾಂದರೆ ಎಳೆದಾದರೆ ಬೀನ್ಸ್ ಥರನೇ ಉಪಯೋಗಿಸ್ಕೋಬೋದು. ಈ ಥರ ಇರುತ್ತೆ. ನಾನು ಮಾಡಿರೋ ವಿಡಿಯೋಗಳೆಲ್ಲ ಒಂದೊಂದಾಗಿ ಶೇರ್ ಮಾಡ್ತಿದ್ದೀನಿ ನೋಡಿ. ಇದು ಬರೋದು ಎಲ್ಲ ಎಲೆಗಳ ಮೇಲೂ ಸಿಗುತ್ತೆ ನಿಮಗೆ. ನೋಡಿದ್ರೆ ಹಾವು ಸುಳಿ ಸುತ್ಕೊಂಡಂಗೆ ಇರುತ್ತೆ, ಒಂದು ಕಡೆ ತಲೆ ದಪ್ಪ ಇದ್ದಂಗೆ ಇರುತ್ತೆ, ಒಂದು ಕಡೆ ಬಾಲ ಇರುತ್ತೆ. ನೀವು ತಲೆ ಕಡೆ ಬಾಲದ ಕಡೆ ಉಗುರಲ್ಲಿ ಆ ಥರ ಕಟ್ ಮಾಡಿಬಿಡ್ಬೇಕು, ಅದನ್ನು ಬೆಳೆಯಲ್ಲ ಆವಾಗ. ಇಲ್ಲ ಅಂದರೆ ಅದು ಎಲೆ ಪೂರ್ತಿ ಸ್ಪ್ರೆಡ್ ಆಗುತ್ತೆ ಸುತ್ಕೊಂಡು ಸುತ್ಕೊಂಡು. ಆವಾಗ ಎಲೆಗಳಂತೂ ನೋಡೋಕೆ ತುಂಬ ಅಸಹ್ಯವಾಗಿರುತ್ತೆ. ನೀವು ಬೇರೆ ಗಾರ್ಡನ್ ವಿಡಿಯೋಗಳು ನೋಡ್ತಾಯಿದ್ರೆ ನಿಮಗೆ ಗೊತ್ತಾಗಿರ್ಬೋದು. ಇದನ್ನು ಇಲ್ಲ ಅಂದರೆ ಎಲೆ ತೆಗ್ದಾಕಬೇಕು, ಇಲ್ಲ ಎಲೆ ಎಲ್ಲ ತೆಗಿಯೋಕೆ ಒಂದೊಂದು ಸರಿ ಜಾಸ್ತಿ ಆದಾಗ ಎಲೆ ಎಲ್ಲ ತೆಗೆದ್ರೆ ಗಿಡ ನೋಡೋಕೆ ಪೂರ್ತಿ ಬೋಡು ಬೋಡು ಅನಿಸುತ್ತೆ. ಆವಾಗ ನಾವು ಈ ಥರ ಉಗುರಲ್ಲಿ ಆ ಥರ ತಲೆ ಬಾಲ ಕಟ್ ಮಾಡೋದ್ರಿಂದ ಅದು ಮುಂದೆ ಬೆಳೆಯಲ್ಲ. ಇದೊಂದು ನೆನ್ಪಿಟ್ಕೊಂಡು ಮಾಡ್ಕೋಬೋದು. ನೋಡಿಸ್ತೀನಿ ನೋಡಿ ಇನ್ನೊಂದು ಸರಿ ಎಲ್ಲೆಲ್ಲಿರುತ್ತೆ ಅಂತ ನೋಡಿ. ನಾನು ಈ ಥರ ಚಿಕ್ಕವಿದ್ದಾಗಲೇ ಆ ಥರ ಉಗುರಲ್ಲಿ ಮಾಡಿರೋದಕ್ಕೆ ಅದು ಮುಂದೆ ಸ್ಪ್ರೆಡ್ ಆಗಿಲ್ಲ. ಇಲ್ಲ ಅಂದರೆ ಅದು ಎಲೆ ಎಲ್ಲ ಫುಲ್ ಆದಮೇಲೆ ನೆಕ್ಸ್ಟು ಮತ್ತೆ ಅದ್ರಾಗೆ ಬೀಳುತ್ತೆ ನೋಡಿ. ಇಲ್ಲೊಂದಿದೆ ಅಲ್ಲ, ಇದರಲ್ಲೂ ನಾನು ಅದೇ ಥರ ಮಾಡಿದ್ದು, ಅದನ್ನು ಬೆಳೆಯಲ್ಲ ನೋಡಿ. ಇದರಲ್ಲಿ ಮೇಲೆ ತಲೆ ಇರುತ್ತೆ, ಅಲ್ಲಿ ಉಗುರಲ್ಲಿ ಹಿಂಗೆ ಅಂದ್ಬಿಡ್ಬೇಕು, ಕೆಳಗಡೆ ಬಾಲದಲ್ಲಿ ಇಲ್ಲಿ ಅಂದು ಉಗುರಲ್ಲಿ ಕಟ್ ಮಾಡ್ದಂಗೆ ಅನ್ಬೇಕು. ಕಟ್ ಮಾಡ್ದಂಗೆ ಅಂದಾಗ ಅದು ನೋಡಿ ಈ ಥರ ಅಂದರೆ ನಿಮಗೆ ಮುಂದೆ ಬೆಳೆಯಲ್ಲ ಅದು. ಈ ಥರ ಮಾಡ್ಕೊಳ್ಳಿ ನೀವು. ಇದು ಲೀಫ್ ಮೈನರ್ ಅಂತಾರೆ. ಇದರಿಂದ ನಾವು ಗಿಡಕ್ಕೆ ಹಾನಿ ಆಗದೇ ಇದ್ದರೂ ಎಲೆ ಮೇಲೆಲ್ಲ ಈ ಥರ ಬಂದಾಗ ನಾವು ಗಿಡಗಳು ನೋಡೋಕ್ಕೆ ಚೆನ್ನಾಗಿರಲ್ಲ. ಪೂರ್ತಿ ಬಂದರೆ ಅದೇ ಕಲರ್ ಇರುತ್ತೆ. ನೀವು ಊಹೆ ಮಾಡ್ಕೋಬೋದು ಇವಾಗ ಹೆಂಗೆ ಇರುತ್ತೆ ಲೀಫ್ ಮೈನರು, ಎಲೆ ಪೂರ್ತಿ ಅದೇ ಕಲರ್ ಆಗ್ಬಿಡುತ್ತೆ. ಆವಾಗ ತುಂಬ ಅಸಹ್ಯವಾಗುತ್ತೆ. ಅದು ಅಲ್ಲದೆ ಒಂಕು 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 ತಿರುಗಿರುತ್ತಲ್ಲ, ನೋಡೋಕ್ಕೆ ಎಲೆಗಳು ಇದಾಗಿರುತ್ತೆ. ಅದರಿಂದ ನೀವು ಈ ಥರ ಇದು ಎಲ್ಲ ಗಿಡದ ಮೇಲೆ ಬರುತ್ತೆ. ಜಾಸ್ತಿ ಬರೋದು ಮೆಣಸಿನ ಗಿಡ, ಟೊಮೊಟೊ ಗಿಡ, ಆಮೇಲೆ ಹೀರೆಕಾಯಿ, ಸೋ ಸೋರೆಕಾಯಿಯಲ್ಲೂ ಬರುತ್ತೆ. ಹೀರೆಕಾಯಲ್ಲಿ ಜಾಸ್ತಿ, ಟೊಮೊಟೊ ಮೆಣಸಿನ್ಕಾಯಲ್ಲಿ ಜಾಸ್ತಿ. ಒಂದೊಂದು ಸರಿ ಹೂವಿನ ಗಿಡದ ಮೇಲೂ ಬರುತ್ತೆ. ನೋಡ್ಕೊಂಡು ಆ ಥರ ಎಲೆ ಒಂದು ಎರಡು ಇದ್ದರೆ ತೆಗೆದಾಕಿ, ಇಲ್ಲಾಂದರೆ ಜಾಸ್ತಿ ಇದ್ದರೆ ಈ ಥರ ತಕ್ಷಣ ನೋಡಿದಾಗ ಈ ಥರ ಕಟ್ ಮಾಡ್ಕೊಂಬಿಟ್ರೆ ಉಗುರಲ್ಲಿ ಅದು ಬೆಳೆಯೋಕ್ಕಾಗಲ್ಲ. ಇದೊಂದು ಡಬಲ್ ಪೆಟಲ್ ಇವತ್ತು ಬಿಟ್ಟಿತ್ತು, ಹಂಗೆ ಅದಕ್ಕೆ ಅದು ನಿಮ್ಮನ್ನು ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಎರಡು ಬಿಟ್ಟಿದ್ದಾವೆ ಇವತ್ತು. ಒಂದೊಂದು ಸರಿ ಜಾಸ್ತಿ ಇರುತ್ತೆ, ಒಂದೊಂದು ಸರಿ ಕಮ್ಮಿ ಇರುತ್ತೆ. ಇದು ಒಂಥರ ಲೈಟ್ ಆರೆಂಜು, ಅದು ಡಬಲ್ ಪೆಟಲೆ. ಇದು ನಾಟಿದು, ಇದು ಒಂಥರ ಪಿಂಕಿಶ್ ಇರುತ್ತೆ. ನಿಮಗೆ ವಿಡಿಯೋದಲ್ಲಿ ಹೆಂಗೆ ಕಾಣುತ್ತೋ ಗೊತ್ತಿಲ್ಲ, ಸ್ವಲ್ಪ ಲೈಟ್ ಪಿಂಕಿಶ್ ಇರುತ್ತೆ, ರೆಡ್ಡು ಅಲ್ಲ ಪಿಂಕು ಅಲ್ಲ, ಆ ಥರ ಇರುತ್ತೆ. ಇವತ್ತು ಡಬಲ್ ಪೆಟಲ್ಲೇ ನಾಲ್ಕು ಅರ ಅರಳಿದ್ದಾವೆ. ಇದು ರೋಜಾ ಗಿಡ ನೋಡಿ. ಇವಾಗ ನಾನು ರಿಪಟ್ ಮಾಡ್ಕೊಂಬಂದೆ ಆಲ್ಮೋಸ್ಟು, ಅವನ್ನೆಲ್ಲ ವಿಡಿಯೋ ಮಾಡಿಲ್ಲ. ಆ ರೋಜಾ ಗಿಡ ರಿಪಟ್ ಮಾಡಿದ್ಮೇಲೆ ಪರವಾಗಿಲ್ಲ, ಚೆನ್ನಾಗಿದ್ದಾವೆ. ಇಲ್ಲೊಂದು ಸ್ವಲ್ಪ ಇದು ಊರಿಗೆ ಹೋದ್ಮೇಲೆ ನಾನು ಇವನ್ನ ಬಕೆಟ್ಗಳು ಚೇಂಜ್ ಮಾಡ್ಕೋಬೇಕು, ಮುಟ್ಟಿದ್ರೆ ಒಡೆದೋಗಂಗಿತ್ತು ನೋಡಿ. ಇದು ನಾನು ಒಂದು ಸರಿ ಇದ್ರ ವಿಡಿಯೋ ಮಾಡಿದ್ದೀನಿ. ಇದು ಸಿಗುತ್ತೆ. ಇದನ್ನು ತಗೊಂಬಂದು ನೀವು ತಗೊಂಬಂದು ನೀವು ಒಂದು ಇಪ್ಪತ್ತು ಲೀಟ್ರಿಗೆ ಅದ್ರ ಮೇಲೆ ಮುಚ್ಚಳ ಇದೆಯಲ್ವ, ಬಾಟ್ಲು ಮುಚ್ಚಳ, ಅದರಲ್ಲಿ ನೀವು ಒಂದು ಮುಚ್ಚಳ ಹಾಕಿ ಕೊಡ್ಬೋದು. ಇದು ಹೆಸ್ರು ಹೇಳಕ್ಕೆ ಬರ್ತಾಯಿಲ್ಲ, ಸಾರಿ. ಆಮೇಲೆ ಅದ್ರ ಮೇಲೆ ನಾನು ಹೇಳ್ತೀನಿ, ನಾನು ಅದ್ರ ಮೇಲೆ ಬರಿತೀನಿ. ನಿಜವಾಗ್ಲೂ ಒಂದೊಂದು ಸರಿ ಮಾತಾಡೋವಾಗ ಹೆಸ್ರೇ ಮರ್ತೋಗ್ಬಿಡ್ತೀವಿ. ಈ ಥರ ಹಾಕ್ಬೋದು. ಇದನ್ನು ಫಸ್ಟ್ ಒಂದು ಸರಿ ವಿಡಿಯೋ ಮಾಡಿ ಹೇಳಿದ್ದೀನಿ ಅದ್ರಾಗೆ. ನೆಕ್ಸ್ಟು ನಾನು ಹೇಳೋಣ ಅನ್ನೋಷ್ಟೊತ್ತಿಗೆ ಮರೀತಾ ಇದ್ದೀನಿ, ಹೇಳೋವಾಗ ಮರ್ತೋಯ್ತು ಆ ಲೀಫ್ ಮೈನರು ಅದ್ರ ಬಗ್ಗೆ ಹೇಳೋಷ್ಟೊತ್ತಿಗೆ. ಇದನ್ನು ನಾನು ಹಾಕ್ಬಿಟ್ಟು ಬಂದಿದ್ದಾಯಿತು. ಇನ್ನೂ ಒಂದು ಸರಿ ನಾನು ಊರಿಗೆ ಬರೋಷ್ಟೊತ್ತಿಗೆ ಇನ್ನೊಂದು ಲಿಕ್ವಿಡ್ ಅವ್ರಿಗೆ ಯಾವಾಗಲೂ, ಯಾಕೆಂದರೆ ಅವ್ರಿಗೆ ಅಳತೆ ಗೊತ್ತಾಗಲ್ಲ, ಜಾಸ್ತಿ ಕಮ್ಮಿ ಕೊಟ್ಬಿಡ್ತಾರೆ ಅಂತ ಬೇರೆ ಯಾವ ಲಿಕ್ವಿಡ್ಡು ಹಾಕೋದು ಬೇಡ ನೀವು ಅಂತೇಳಿ ಹೇಳಿ ಬಂದಿದ್ದೀನಿ. ಅದನ್ನು ಯಾವುದು ಅಂತ ನೆಕ್ಸ್ಟು ಲಾಸ್ಟಲ್ಲಿ ಕೊಟ್ಟಾಗ ಅದನ್ನು ತೋರಿಸ್ತೀನಿ ನಿಮಗೆ. ಈ ಥರ ಮಾಡ್ಕೊಳ್ಳೋದ್ರಿಂದನೂ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ಇದು ನೀವು ಲಾಲ್ಬಾಗಲ್ಲಿ ಸಿಗುತ್ತಲ್ಲ, ಇದನ್ನು ತೊಗೊಂಬಂದು ನೀವು ಗೊಬ್ಬರ ಅದು ಇದು ಮಾಡೋಕ್ಕಾಗದೇ ಇರೋರು, ನಾನು ಹೇಳಿದ್ನಲ್ಲ ಬಾಳೆಹಣ್ಣಿಂದು ಅದು ಇದು ಏನು ಮಾಡೋಕ್ಕಾಗಲ್ಲ ಅನ್ನೋರಿಗೆ ಇದು ಹೆಲ್ಪ್ ಆಗುತ್ತೆ. ಇದನ್ನು ಮಾಡ್ಕೋಬೋದು ನೀವು. ನಾನು ಅದ್ರ ಹೆಸರು ನಾನು ಸ್ಕ್ರೀನ್ ಮೇಲೆ ಬರಿತೀನಿ, ಬಂದ ಮೇಲೆ ನಿಮಗೆ ತೋರಿಸ್ತೀನಿ. ಯಾಕೆಂದರೆ ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.